ಈ ಸ್ವಾಮೀಜಿಗಳ ಮಠ ಮಠ ಸ್ವಾಮೀಜಿಗಳೆಲ್ಲ ಸೇರ್ಕೊಂಡು ಮಾಡಕ್ ಹೊರಟಿದಾರಲ್ಲ, ಇವರು ಜನರು ಹಾಕ್ತಕ್ಕಂಥ ಭಿಕ್ಷೆಯಿಂದ ಬದುಕ್ತಾ ಇರ್ತಕ್ಕಂಥ ಸ್ವಾಮೀಜಿಗಳಿಗೆ ಇದರ ಅವಶ್ಯಕತೆ ಇದೆಯಾ? ನಮ್ಮ ಇವರ ಅಮಿತ್ ಶಾ ಅವರು ಹೇಳ್ತಾ ಇದ್ರು ಅಂಬೇಡ್ಕರ್ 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 ಅಂತ. ಇವತ್ತೇನಾದ್ರೂ ವ್ಯಸನ ಆಗಿರೋದು ಅವ್ರಿಗಾಗಿರೋದು. ಆ ಸಂವಿಧಾನವನ್ನು ಮುಟ್ಲಿಕ್ಕಾದ್ರೂ ಸ್ವಾಮೀಜಿಗಳಿಗೂ ಏನೂ ನೈತಿಕತೆ ಇಲ್ಲ. ಬಿಜೆಪಿ ಸರ್ಕಾರ ಏನಿದೆ ಈ RSS ಅವರ ಕೈಗೊಂಬೆ ಆಗಿದೆ. ಸಂವಿಧಾನ ಬದಲಾವಣೆ ಮಾಡಲೇಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಮೊದಲಿಂದ ಹುನ್ನಾರಗಳು ನಡೀತಾನೆ ಇದ್ದಾವೆ. ಈ RSS ಅಂತಕ್ಕಂಥ ಮನುವಾದಿಗಳಿಗೆ ಇದೊಂದು ದೊಡ್ಡ ಒಂದು ಕಾಯಿಲೆ ಬಂದ್ಬಿಟ್ಟಿದೆ. ಈಗ ಇತ್ತೀಚೆಗೆ ಈಗ 501 ಪುಟಗಳ ಒಂದು ಮನುಸ್ಮೃತಿ ಅಳವಡಿಸ್ತಕ್ಕಂಥ ಸಂವಿಧಾನವನ್ನು ರಚನೆ ಆಗಿ 501 ಪುಟಗಳ ಒಂದು 25 ಜನರ ಒಂದು ಕರಡು ಸಮಿತಿಯಿಂದ ಫೆಬ್ರವರಿ 2ನೇ ತಾರೀಕು ಬಿಡುಗಡೆ ಮಾಡ್ತೀವಿ ಅನ್ನೋದು ಎಲ್ಲ ಕಡೆ ಪೇಪರ್ಗಳಲ್ಲಿ ಹರಿದಾಡ್ತಿದೆ. ಈಗ ನಮ್ಮ ಮನುವಾದಿಗಳ ಮೀಡಿಯಾ ಅಂತ ಏನು ಹೇಳ್ಕೊಳ್ತಾ ಇದೆ, ದೊಡ್ಡ ದೊಡ್ಡ ಮೀಡಿಯಾಗಳಿದೆಯಲ್ಲ, ಆ ಜನರಿಗೂ ಸಹ ಅದನ್ನು ತಲುಪಿಸ್ತಾ ಇಲ್ಲ. ಪೇಪರ್ಗಳಲ್ಲಿ ಅಲ್ಲಿ ಇಲ್ಲಿ ಹರಿದಾಡ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದು ನಮ್ಮ ಪ್ರಶ್ನೆ. ಯಾವುದಾದ್ರೂ ನಮ್ಮ ಭಾರತ ದೇಶದಲ್ಲಿ ಕುರಾನ್ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಸರ್ವಧರ್ಮ ಎಲ್ಲದಕ್ಕೂ ಐಕ್ಯವಾದ ಒಂದು ಉನ್ನತವಾದ ಯಾವುದಾದ್ರೂ ಗ್ರಂಥ ಇದ್ದರೆ ಸಂವಿಧಾನ ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಈಗ ಈ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ನಮ್ಮ ಜನ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಆಗಿರ್ತಕ್ಕಂಥ ಒಂದು ಪ್ರಾತಿನಿಧ್ಯಗಳು ಇದೆ. ಅವರ ಹುನ್ನಾರಗಳೇನು, ಈಗ ವರ್ಣಾಶ್ರಮ ಪದ್ಧತಿ ಅನ್ನೋದನ್ನ ಮತ್ತೆ ತರ್ತಾರೆ ಅನ್ನೋ ಒಂದು ನಂಬಿಕೆ ನಮಗೆ ಬಹಳ ಆಳವಾಗಿ ಬೇರೂರು ಬಿಟ್ಟಿದೆ. ಈಗ ಮತ್ತೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಮತ್ತೆ ತರಬೇಕು ಅಂತಕ್ಕಂಥ ಹುನ್ನಾರಗಳು ಬಹಳ ಜೋರ್ ಜೋರಾಗಿ ಮನುಸ್ಮೃತಿಯಲ್ಲಿ ನಡೀತಾ ಇದೆ. ಮತ್ತು ಈಗೇನಾದರೂ ನಾವೇನು ಅಷ್ಟೇ, ಈಗ BJP ಸರ್ಕಾರ ಏನಿದೆ ಈ RSS ಅವರ ಕೈಗೊಂಬೆ ಆಗಿದೆ. ನಮ್ಮ ದೇಶದ ಐಕ್ಯತೆಯನ್ನು ಕಾಪಾಡಬೇಕು, ಸರ್ವಧರ್ಮ ಜನಾಂಗೀಯ ಜನರನ್ನು ನಾವು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಯಾವುದಾದ್ರೂ ಒಂದು ಇದಿದೆ ಅಂದರೆ ಅದು ಸಂವಿಧಾನ ಮಾತ್ರ ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಈಗ ಏನು ಈಗ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನು ಸಹ ಅವರನ್ನು ಮುಟ್ಟುಗೋಲು ಹಾಕಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಅದರಲ್ಲೇ ಗೊತ್ತಾಗ್ತಾ ಇದೆ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಅಂತಕ್ಕಂಥ ಈ ಬಿಂಬಿತವಾಗಿ ಬಂದಿರತಕ್ಕಂಥ ವರ್ಗಗಳೇನಿದೆ ಅದನ್ನು ದೂರವಾಗಿಡ್ಲಿಕ್ಕೆ ಅದನ್ನು ಮನುಸ್ಮೃತಿಯಲ್ಲಿ ಆಳವಾಗಿ ಅಳವಡಿಸ್ಕೊಂಡು ಬಿಟ್ಟಿದ್ದಾರೆ. ಈಗ ಏನು ಗೊತ್ತಾ, ಈಗ ಅವರ ಒಂದು ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೋಸ್ಕರವಾಗಿ ಈ ಸ್ವಾಮೀಜಿಗಳ ಮಠ ಮಠ ಸ್ವಾಮೀಜಿಗಳೆಲ್ಲ ಸೇರ್ಕೊಂಡು ಮಾಡಕ್ಕೆ ಹೊರಟಿದಾರಲ್ಲ, ಇವರು ಜನರು ಹಾಕ್ತಕ್ಕಂಥ ಭಿಕ್ಷೆಯಿಂದ ಬದುಕ್ತಾ ಇರ್ತಕ್ಕಂಥ ಸ್ವಾಮೀಜಿಗಳಿಗೆ ಇದರ ಅವಶ್ಯಕತೆ ಇದೆಯಾ? 75 ವರ್ಷಗಳಾದರೂ ಸಹ ಸಂವಿಧಾನದಲ್ಲಿ ಸಮಾನತೆ ಅನ್ನೋದು ಬರ್ತಾ ಇದೆ, ಮಹಿಳೆಯರಿಗೆ ಸಮಾನತೆ ಅನ್ನೋದು ಬರ್ತಾ ಇದೆ ಅಂತಂದ್ರೆ, ಬಡವರಿಗೂ ಮತ್ತು ಶ್ರೀಮಂತರಿಗೂ ಭೇದ ಭಾವವಿಲ್ಲದೆ ಒಂದು ಬರ್ತಾ ಇದೆ ಅಂದ್ರೆ ಅದು ಸಂವಿಧಾನದಿಂದ ಮಾತ್ರ ಅಂತ ನಾವು ಹೇಳ್ತಾ ಇದ್ದೀವಿ. ಇದೇನಾದ್ರೂ ಸಂವಿಧಾನವನ್ನ ನೀವು ಮುಟ್ಟಿದ್ರೆ ನಿಜವಾಗ್ಲೂ ದೇಶದಲ್ಲಿ ಅಲ್ಲೋಲ ಕೊಲ್ಲೋಲ ಆಗೋದಂತೂ ಖಂಡಿತವಾಗ್ಲೂ ಆಗತ್ತೆ ಅಂತ ನಾನು ಘಂಟಾಘೋಷವಾಗಿ. ಆದ್ರೆ ಈ ಮನುಧರ್ಮವನ್ನ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿಲ್ಲ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಇವರು ನಮ್ಮ ಸಂವಿಧಾನ ಬದಲಾವಣೆ ಮಾಡ್ಬೇಕಂತ ಹೊರಟಿದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಇದೆ ಅಂತೆ. ಆವಾಗ್ಲೇ ಹೇಳಿದ್ರು ಅನಂತ್ ಕುಮಾರ್ ಅವರು ಬಂದಾಗ್ಲೇನೆ ಮೊದಲನೇ ಹೇಳಿದ್ರು, ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ರಲ್ಲ, ಅದು ನಿಜವಾಗ್ಲೂ ಇವಾಗ ಹಂತ ಹಂತವಾಗಿ ಮಾಡ್ಕೊಳ್ತಾ ಬರ್ತಾ ಇದ್ದಾರಲ್ಲ, ಇದನ್ನ ನಾವು ಇಡೀ ದೇಶದಾದ್ಯಂತ ಖಂಡಿಸ್ಬೇಕಾಗಿ ನಮ್ಮ ಸಂವಿಧಾನವನ್ನ ನಾವು ಉಳಿಸ್ಬೇಕು. ಸ್ವಾಮೀಜಿಗಳು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಬಂದ್ರೆ ಎಲ್ಲರೂ ಅಷ್ಟೇ, ಈಗ ಅಕ್ಷರಸ್ಥರೆಲ್ಲ ನಿರಕ್ಷರರಾಗಿ ಅವರ ಅಡಿಗಾಲುಗಳಾಗಿ ಸ್ವಾಮೀಜಿ ಅಂತ ನಾವು ಕೈ ಕಾಲಿಡ್ಕೊಂಡು ಅವ್ರ ಸೇವೆ ಮಾಡ್ಕೊಂಡಿರ್ಬೇಕಾಗುತ್ತೆ. ಸಮಾನತೆ ಎಲ್ಲಿ ಸಿಕ್ಕುತ್ತೆ? ಸಮಾನತೆ ಖಂಡಿತವಾಗ್ಲೂ ಸಿಕ್ಕಲ್ಲ. ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಅದರದೇ ಆಗಿರ್ತಕ್ಕಂಥ ಈಕ್ವಿಲಿಟಿ ಇದೆ. ಈಕ್ವಿಲಿಟಿ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅವರ ಕೈ ಅಡಿಯಾಳುಗಳಲ್ಲಿ ಮತ್ತೆ ವರ್ಣಭೇದ ನೀತಿಯನ್ನು ತರಲಿಕ್ಕೆ ಸ್ವಾಮೀಜಿಗಳು ಮಾಡ್ತಿದ್ದಾರೆ ಅಂತ ನಮ್ಗನ್ನಿಸ್ತಾ ಇದೆ. ಈಗ ಅವರ ಅಜೆಂಡಾ ಏನಿದೆ, ಸಂವಿಧಾನ ಸಂವಿಧಾನ ಅಂತ ಹೇಳ್ತಾ ಇದ್ದಾರಲ್ಲ, ಅವ್ರಿಗೆ ಒಂದು ಸಿಂಹ ಸ್ವಪ್ನವಾಗ್ಬಿಟ್ಟಿದೆ ಸಂವಿಧಾನ ಅಂದ್ರೆ. ಏನಾದ್ರೂ ಮಾಡಿ ಸಂವಿಧಾನನ ನಾವು ಬೀಳಿಸಿ ಮನುವಾದಿನ ತಂದ್ರೆ ಮತ್ತೆ ಬಡವರು, ದಲಿತರು, ದೀನರು, ದಲಿತರು ಎಲ್ಲ ಸಮುದಾಯದ ತಳ ಸಮುದಾಯಗಳನ್ನ ಮತ್ತೆ ಅಡಿಯಾಳುಗಳನ್ನ ತಗೊಂಡು ಮತ್ತೆ ಇವರು ರಾಜ್ಯಭಾರ ಮಾಡಿ ಮತ್ತೆ ಅವರನ್ನ ಯಥಾ ಪ್ರಕಾರವಾಗಿ ಅವರನ್ನ ಹೀನಾಯ ಪರಿಸ್ಥಿತಿಗೆ ತರ್ತಕ್ಕಂಥ ಒಂದು ಪರಿಸ್ಥಿತಿ ಖಂಡಿತವಾಗ್ಲೂ ಬರುತ್ತೆ. ಆದ್ರಿಂದ ನಾವು ಇದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ನಮ್ಮ ಇವರ ಅಮಿತ್ ಶಾ ಅವರು ಹೇಳ್ತಾ ಇದ್ರು ಅಂಬೇಡ್ಕರ್ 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 ಅಂತ. ಇವತ್ತೇನಾದ್ರೂ ವ್ಯಸನ ಆಗಿರೋದು ಅವ್ರಿಗಾಗಿರೋದು. ಆ ವ್ಯಸನನ ನಾವು ಅದನ್ನ ಬೀಳಿಸ್ಬೇಕು ಅಂದ್ರೆ ನಮ್ಮ ಸಂವಿಧಾನ ಉಳಿಬೇಕು. ಇವತ್ತೇನಾದ್ರೂ ಉನ್ನತವಾದ ಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡ್ತಾರಲ್ಲ, ನಾಚಿಕೆ ಆಗ್ಬೇಕು. ಇವಾಗ ನಮ್ಮ ಪ್ರಧಾನಮಂತ್ರಿ ಮೋದಿಗಳು ಅಷ್ಟೇನೆ RSS ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಇವರು ದೇಶದ ಉನ್ನತವಾದ ಸ್ಥಾನದಲ್ಲಿ ಕೂತ್ಕೊಂಡು ಇದನ್ನೆಲ್ಲ ನಡವಳಿಕೆಗಳನ್ನ ನೋಡ್ತಾ ಇದ್ದಾರಲ್ಲ, ಇವ್ರಿಗೆ ಏನ್ ಅನ್ನಿಸ್ಬೇಕು? ಇವ್ರಿಗೆ ಬುದ್ಧಿ ಇದೆಯಾ ಪ್ರಧಾನಮಂತ್ರಿಗಳಿಗೆ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಇಡೀ ದೇಶದ ಜನತೆ ಅವರ ಒಂದು ಏನೋ ಪ್ರಧಾನಮಂತ್ರಿಯವರು ಮೋದಿ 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 ಅಂತ ಹೇಳ್ತಾರಲ್ಲ, ದೇಶದ ಜನ ಇಷ್ಟು ಅಲ್ಲೋಲಕಲ್ಲೋಲವಾಗಿ ನಡೆಯೋದಿಕ್ಕೆ ಇವ್ರಿಗೆ ಇಷ್ಟನಾ? ಈ ಗೋಮುಖ ವ್ಯಾಘ್ರದನ್ನ ನೋಡ್ಬೇಕು ಅಂತ ಅನ್ಕೊಂಡಿದಾರ? ಇಂಥದ್ದೆಲ್ಲ ನಾವು ಖಂಡಿಸ್ಬಿಟ್ಟು ರಾಷ್ಟ್ರಪತಿಯವರು ಇದನ್ನ ಅಂಗೀಕಾರ ಮಾಡ್ದೇನೆ ನಮ್ಮ ಸಂವಿಧಾನನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇಡೀ ದೇಶದ ಭಾರತ ಜನತ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ, ಅದನ್ನ ನಾವು ಉಳಿಸ್ಕೊಳ್ಳೇಬೇಕು. ಇದ್ರದ್ದು ನ್ಯಾಯ ವ್ಯವಸ್ಥೆ ಸರಿನಾ ಅಂತ ಅನ್ನಿಸ್ತಾ ಇದೆ ನನಗೆ. ಆಮೇಲೆ ಇವಾಗ ಸ್ವಾಮೀಜಿಗಳು ಎಲ್ಲದರಲ್ಲೂ ನಾವು ನೋಡ್ತಾ ಇದ್ದೀವಲ್ಲ, ಈಗ ಮಠಮಾನ್ಯಗಳಲ್ಲಿ ಎಲ್ಲ ಕಡೆನೂ ಅಷ್ಟೇ ಶೋಷಣೆ ಎಷ್ಟರ ಮಟ್ಟಿಗೆ ಆಗ್ತಿದೆ ಅಂದರೆ, ಈಗೇನು ಈಗ ದೇವಸ್ಥಾನದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಇದಾರಲ್ಲ, ಇವಾಗ ದೇವಸ್ಥಾನಗಳಲ್ಲಿ ಶೂದ್ರರಿಗೆ ಯಾರಾದರೂ ದೇವಸ್ಥಾನದಲ್ಲಿ ಪೂಜೆ ಮಾಡ್ಲಿಕ್ಕೆ ಬಿಡ್ತಾರಾ? ಅವ್ರು ಕೂತ್ಕೊಳ್ಳೋ ಜಾಗದಲ್ಲಿ ಕೂತ್ಕೊಳ್ಳೋಕೆ ಬಿಡ್ತಾರಾ? ಎಷ್ಟು ವರ್ಣಾಶ್ರಮ ಪದ್ಧತಿ ಇದ್ದದನ್ನ ಇವತ್ತು ಸಮಾನವಾಗಿ ನಿಂತ್ಕೊಳ್ತಿದ್ದೀವಿ, ಸಮಾನವಾಗಿ ಜೊತೆನಲ್ಲಿ ಕೂತ್ಕೋತಿದ್ದೀವಿ. ಅದರಿಂದ ಸಂವಿಧಾನದಿಂದ ಮಾತ್ರ ಅಂತ ನಾವು ಹೇಳ್ತಾ ಇದ್ದೀವಿ. ಈ ಸಂವಿಧಾನ ಇಲ್ಲದೆ ಇದ್ರೆ ನಿಜವಾಗ್ಲೂ ನಾವು ಹೇಳ್ತಾ ಇದ್ದೀವಿ, ಹೀನಾಯ ಪರಿಸ್ಥಿತಿಗೆ ನಾವು ಬರೋದಂತೂ ಖಂಡಿತವಾಗ್ಲೂ ಸಾಧ್ಯ ಆಗ್ಬಿಡುತ್ತೆ. ಇದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಡಿ. ಇದ್ರ ಮಟ್ಟಿಗೆ ಇವಾಗ ಆ ರೀತಿಯಾದ ವ್ಯವಸ್ಥೆ ಬಂದಾಗ ನಾವು ಇಡೀ ದೇಶದ ಜನ ಬುದ್ಧಿ ಕಲಿಸ್ಬೇಕಾದ ಕೆಲಸ ಅಂತೂ ಖಂಡಿತ ಮಾಡೇ ಮಾಡ್ತೀವಿ. ಈ ಅಂಗೀಕಾರ ಏನ್ ಮಾಡ್ಲಿಕ್ಕೆ ಹೊರಟಿದಾರಲ್ಲ ರಾಷ್ಟ್ರಪತಿಯವರು, ದಯವಿಟ್ಟು ಅದನ್ನ ಮುಟ್ಟುಗೋಲು ಹಾಕ್ಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.